ರಾಜ್ಯಪಾಲರಾದಂಥ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್ಜಿ ಅವರು ಮೈಸೂರಿನ ಮೂಡ ಹಗರಣದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಪಾತ್ರ ಇದೆ ಅನ್ನುವಂಥದ್ದನ್ನು ಮನಗಂಡು ಪ್ರಾಸಿಕ್ಯೂಷನ್ಗೆ ಇವತ್ತು ಅನುಮತಿಯನ್ನು ಕೊಟ್ಟಿದ್ದಾರೆ. ಕಳೆದ ನಲವತ್ತು ವರ್ಷಗಳಿಂದ ಸಿದ್ದರಾಮಯ್ಯನವರು ನಾನು ಸಮಾಜವಾದಿ ಪ್ರತಿಪಾದನೆಯನ್ನು ಮಾಡಿಕೊಂತ ಭ್ರಷ್ಟಾಚಾರದಿಂದ ನಾನು ದೂರ ಉಳಿದಿದ್ದೀನಿ ಅನ್ನುವಂಥ ತೋರಿಕೆಗೆ ತೋರಿಸ್ಕೊತ ಮತ್ತು ನಾನು ಸಂವಿಧಾನದ ರಕ್ಷಣೆಯನ್ನು ಮಾಡುವಂತ ಅಂತ ಹೇಳಿ ಇವತ್ತು ರಾಜ್ಯಪಾಲರ ಪ್ರಾಸಿಕ್ಯೂಷನಿಗೆ ತಕ್ಷಣವಾಗಿ ಗೌರವವನ್ನು ಕೊಟ್ಟು, ನೈತಿಕ ಹೊಣೆ ಹೊತ್ತಿ, ರಾಜೀನಾಮೆಯನ್ನು ಕೊಟ್ಟು ಆ ಪ್ರಾಸಿಕ್ಯೂಷನಿಗೆ ಸಹಕರಿಸಬೇಕನ್ನುವಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೀನಿ. ಅನಾವಶ್ಯಕ ರಾಜ್ಯಪಾಲರ ಮೇಲೆ ತಾವು ಆಗಲಿ, ತಮ್ಮ ಪಕ್ಷದ ನಾಯಕರಾಗಲಿ, ಮಂತ್ರಿಗಳಾಗಲಿ ಅಪಶಬ್ದಗಳನ್ನು ಬಳಸಿ ರಾಜ್ಯಪಾಲರ ಮೇಲೆ ಆರೋಪ ಮಾಡುವುದು ಇದು ಕರ್ನಾಟಕದ ಸಂಸ್ಕೃತಿಗೆ ಶೋಭೆ ತರುವಂಥದ್ದಲ್ಲ. ಎರಡು ಸಾವಿರದ ಹತ್ತರಲ್ಲಿ ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಅಂದಿನ ರಾಜ್ಯಪಾಲರಾದ ಹಂಸರಾಜ್ ಭರದ್ವಾಜ್ ಅವರು ಯಡಿಯೂರಪ್ಪನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಯಡಿಯೂರಪ್ಪನವರು ತಕ್ಷಣವಾಗಿ ನೈತಿಕ ಹೊಣೆ ಹೊತ್ತಿ ರಾಜೀನಾಮೆಯನ್ನು ಕೊಟ್ಟು ಪ್ರಾಸಿಕ್ಯೂಷನ್ಗೆ ಸಹಕರಿಸಿದ ಉದಾಹರಣೆಯನ್ನ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ. ತಾವು ಸಂವಿಧಾನದ ರಕ್ಷಣೆಯನ್ನ ನೀವು ನಿಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಿನ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಬೊಬ್ಬೆ ಹಾಕ್ತೀರಿ. ಇವತ್ತು ರಾಜ್ಯಪಾಲರು ಸಂವಿಧಾನ ಸಂವಿಧಾನವನ್ನ ಎತ್ತಿ ಹಿಡಿದಿದ್ದಾರೆ, ನೆಲದ ಕಾನೂನವನ್ನ ಎತ್ತಿ ಹಿಡಿದಿದ್ದಾರೆ, ಕಾನೂನಿನ ಎದುರುಗಡೆ ಯಾರು ದೊಡ್ಡವರಿಲ್ಲ ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ತಾವು ಅನಾವಶ್ಯಕವಾಗಿ ಜನರ ಮಧ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂತ ಇದು ಬಿಜೆಪಿಯ ಷಡ್ಯಂತ್ರ. ನೀವು ಕೇಂದ್ರದಲ್ಲಿ ಸುಮಾರು ಐವತ್ತಾರು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಾಗ ಸಂವಿಧಾನದ ಮುನ್ನೂರ ಐವತ್ತಾರನೇ ಪರಿಚ್ಛೇದವನ್ನ ದುರ್ಬಳಕೆಯನ್ನ ಮಾಡಿಕೊಂಡು ಅರವತ್ತು ಎಪ್ಪತ್ತು ರಾಜ್ಯ ಸರ್ಕಾರಗಳನ್ನ ರಾತ್ರಿ ರಾತ್ರಿ ವಜಾವನ್ನ ಮಾಡಿದಂತ ಯಾವ ರಾಜಕಾರಣಿ ಕೂಡ ಇಂದೂ ಮರ್ತಿಲ್ಲ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದಲ್ಲಿ ಅನೇಕ ರಾಜ್ಯ ಸರ್ಕಾರಗಳು ನಾವು ಮುನ್ನೂರ ಐವತ್ತಾರನೇ ಪರಿಚ್ಛೇದವನ್ನು ಬಳಸಿ ದುರ್ಬಳಕೆಯನ್ನು ಮಾಡಿಕೊಂಡಿಲ್ಲ ಅಂತ ಉದಾಹರಣೆ ಸ್ವಚ್ಛ ಎಲ್ಲರ ಮನಸ್ಸಿನಲ್ಲಿದೆ. ಹೀಗಾಗಿ ಭಾರತೀಯ ಜನತಾ ಪಕ್ಷ ರಾಜಕೀಯವಾಗಿ ಕಾಂಗ್ರೆಸ್ಸಿಗೆ ಜನರ ಮಧ್ಯದಲ್ಲಿ ಹೋಗಿ ಮಣಿಸುವಂತ ಎಲ್ಲ ಸಾಮರ್ಥ್ಯ ಮತ್ತು ಶಕ್ತಿ ಇದೆ. ಅದರ ಕೊರತೆ ಭಾರತೀಯ ಜನತಾ ಪಕ್ಷಕ್ಕೆ ಮತ್ತು ನಮ್ಮ ನಾಯಕರಿಗೆ ಇಲ್ಲ. ಆದರೆ ಇದು ಒಂದು ಸಂವಿಧಾನಾತ್ಮಕ ಬಿಕ್ಕಟ್ಟನ್ನು ಸೃಷ್ಟಿ ಮಾಡುವಂತ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇದು ಖಂಡನೀಯ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಕ್ಷಣವಾಗಿ ರಾಜೀನಾಮೆಯನ್ನು ಕೊಟ್ಟು ಹೊರಬಂದು ನೀವು ಕೂಡ ಇಲ್ಲಿಯವರೆಗೆ ನಲವತ್ತು ವರ್ಷದವರೆಗೆ ಯಾವ ರೀತಿ ಸಮಾಜವಾದವನ್ನು ಪ್ರತಿಪಾದನೆ ಮಾಡಿದರು ಮತ್ತು ಸಂವಿಧಾನವನ್ನು ರಕ್ಷಣೆಯನ್ನ ಮಾಡ್ತೀವಿ, ಎತ್ತಿ ಹಿಡಿತೀವಿ ಅನ್ನಂದಿದ್ರು, ಭ್ರಷ್ಟಾಚಾರ ರಹಿತವಾಗಿದ್ದೀರಿ ಅಂತಲೇ ಹೇಳ್ಕೊಂಡಿದ್ದೀರು. ಇವತ್ತು ಅವೆಲ್ಲವಕ್ಕೂ ಉತ್ತರ ಕೊಡುವಂತ ಸೂಕ್ತ ಕಾಲ ನಿಮಗೆ ಒದಗಿ ಬಂದಿದೆ. ಹೀಗಾಗಿ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ರಾಜೀನಾಮೆ ಕೊಡಬೇಕು. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷ ಕಾಂಗ್ರೆಸ್ಸಿನವರೇ, ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರೇ, ಇಡೀ ಲೋಕಸಭಾ ಚುನಾವಣೆಯಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ ಅನ್ನುವಂಥದ್ದು ಬೊಬ್ಬೆ ಹಾಕಿಕೊಂಡು ಚುನಾವಣೆ ಪ್ರಚಾರವನ್ನ ಮಾಡಿದ್ರಿ. ಈಗ ಕರ್ನಾಟಕದಲ್ಲಿ ನಿಮ್ಮ ಸರ್ಕಾರ ಇದೆ, ನಿಮ್ಮ ಮುಖ್ಯಮಂತ್ರಿ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಇವತ್ತು ಅನುಮತಿಯನ್ನು ಕೊಟ್ಟಿದ್ದಾರೆ. ತಕ್ಷಣವಾಗಿ ನಿಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ನೀವು ಪಡೆದುಕೊಳ್ಬೇಕು ಅಂದಾಗ ಮಾತ್ರ ಸಂವಿಧಾನಕ್ಕೆ ಗೌರವ ಕೊಟ್ಟಿದಾಗ ಆಗ್ತದೆ. ಇಲ್ಲ ಅಂದ್ರೆ ನಿಮ್ಮ ಮೊಸಳೆ ಕಣ್ಣೀರು ಇದು ಜನರಿಗೆ ಗೊತ್ತಾಗ್ತದೆ. ಮತ್ತು ನಾವು ಭಾರತೀಯ ಜನತಾ ಪಕ್ಷದವರು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಸಂವಿಧಾನಕ್ಕೆ ತೋರುವಂತಹ ಅಗೌರವವನ್ನು ಮತ್ತು ಭ್ರಷ್ಟಾಚಾರ ಪರವಾಗಿದ್ದಂಥ ನಿಮ್ಮ ನಡವಳಿಕೆಯನ್ನ ಬುಡ ಮೇಲೆ ಮಾಡ್ತೀವಿ ಅನ್ನುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನ ನಾನು ಹೇಳ್ತೇನೆ.
ಸರ್, ಇದು ರಾಜ್ಯಪಾಲರು ಕೊಟ್ಟಿರೋ ಪ್ರಾಸಿಕ್ಯೂಷನ್ ಅಸಂವಿಧಾನಿಕವಾಗಿದೆ, ಪ್ರಜಾಪ್ರಭುತ್ವ ಕಗ್ಗೊಲೆಯನ್ನು ರಾಜ್ಯಪಾಲರು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಕಾಂಗ್ರೆಸ್ದವರು.
ನೋಡಿ, ರಾಜ್ಯಪಾಲರು ಸಂವಿಧಾನಕ ಅಧಿಕಾರವನ್ನ ಹೊಂದಿದಂತರು.
ಅವರಿಗೂ ಕೂಡ ಕಾನೂನಿನ ಸಾಕಷ್ಟು ಜ್ಞಾನ ಇದೆ ಮತ್ತು ಈ ಪ್ರಾಸಿಕ್ಯೂಷನ್ ಕೊಡ್ಲಾರ್ದಕ್ಕಿಂತ ಮುಂಚೆ ಅನೇಕ ಪ್ರಕ್ರಿಯೆಗಳನ್ನು ರಾಜ್ಯಪಾಲರ ಕಚೇರಿಯಲ್ಲಿ ನಡೆದಿರ್ತದೆ. ಹಾಗಾದರೆ ರಾಜ್ಯಪಾಲರ ಕಚೇರಿಯಿಂದ ಎಲ್ಲವೂ ಅಳೆದು ತೂಗಿ ಮಾಡಿದಂಥ ಈ ಒಂದು ನಿರ್ಣಯಕ್ಕೆ ಇದು ಕಾನೂನುಬದ್ಧವಾಗಿಯೇ ಇದೆ, ಸಂವಿಧಾನಕ ಬದ್ಧವಾಗಿ ಇದೆ. ಹೀಗಾಗಿ ಇವತ್ತು ನಿಮ್ಮ ಮೇಲೆ ಸಾಕ್ಷಿಗಳ ಮುಖಾಂತರ ನೀವು ಹಗರಣದಲ್ಲಿ ತೊಡಗಿಕೊಂಡಿದ್ದೀರಿ ಅನ್ನುವಂಥದ್ದನ್ನು ಒಪ್ಕೊಳ್ಬೇಕು. ಮತ್ತು ನೀವು ಮೈಸೂರಿನಲ್ಲಿ ಜನ ಆಂದೋಲನ ಕಾರ್ಯಕ್ರಮದಲ್ಲಿ ಸ್ವತಃ ನೀವು ಒಪ್ಕೊಂಡು ನಾನು ನನ್ನ ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಡ್ತೀನಿ ಅಂದಿರಿ, ಯಾಕೆ ಅಂದಿರಿ? ಹಾಗಾದ್ರೆ ಇದು ಪ್ರಾಸಿಕ್ಯೂಷನ್ಗಿಂತ ಮುಂಚೆ, ಅದಕ್ಕಿಂತ ಮುಂಚೆ, ಹಗರಣ ಬರ್ಕಿಂತ ಮುಂಚೆನೆ ತಗೊಳ್ಳೇಬಾರ್ದಾಗಿತ್ತು. ಅದಕ್ಕೆ ನೀವು ಹಡೆ ಹಗಲಲ್ಲಿ ದರೋಡೆಯನ್ನು ಮಾಡಿದ್ರಿ. ಅದಕ್ಕೆ ಗೂಬೆ ಕೂರಿಸೋದು ಕೆಲಸ ಮಾಡಿದ್ರಿಂದ ನಿಮ್ಗೆ ಏನು ಲಾಭ ಆಗೋದಿಲ್ಲ. ನಿಮ್ಮ ಗೌರವ ಘನತೆಗೆ ಧಕ್ಕೆ ಬರ್ತದೆ. ಸಮಾಜದಲ್ಲಿ ಇವತ್ತು ಕರ್ನಾಟಕದ ಜನ ಪ್ರಬುದ್ಧ ಜನ, ಅವರ ಮಧ್ಯದಲ್ಲಿ ನಿಮ್ಮ ವ್ಯಕ್ತಿತ್ವ ಸಂಪೂರ್ಣವಾಗಿ ಕುಂದು ಹೋಗ್ತದೆ. ಅದಕ್ಕೆ ಇಂಥ ಯಾವುದೇ ಆಧಾರವಿಲ್ಲದ ಆರೋಪಗಳನ್ನು ರಾಜ್ಯಪಾಲರ ವಿರುದ್ಧ ಮಾಡುವುದು ಇದು ಸಮಂಜಸವಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಆದರ್ಶ ಆಗಿರ್ಬೇಕಾದ್ರೆ ಇವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ನೈತಿಕ ಹೊಣೆ ರಾಜೀನಾಮೆಯನ್ನು ಕೊಟ್ಟು ಪ್ರಾಸಿಕ್ಯೂಷನ್ಗೆ ಸಹಕಾರವನ್ನು ಕೊಡಿ. ಆಮೇಲೆ ಪ್ರಾಸಿಕ್ಯೂಷನ್ ಅನ್ನ ಏನು ಪರಿಣಾಮವನ್ನು ಬರ್ತದೆ ಮುಂದಿನ ಲೆಕ್ಕ ಮುಂದೆ.
ನಾವು ಈ ಪ್ರಕರಣದ ಬಗ್ಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅಲ್ಲಿ ಹೋದ್ರೂ ಗೆಲ್ತೀವಿ ಏನಾಗ್ತದೆ ಸರ್?
ನೋಡಿ, ನಿಮಗೆ ಕಾನೂನಿನ ಹೋರಾಟ ಮಾಡುವುದು ಅಧಿಕಾರ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ನಿಮಗೆ ಸಿಗ್ತದೆ. ಇವತ್ತ ನೀವು ಯಾವ ಸ್ಥಾನದಲ್ಲಿದ್ದೀರಿ, ಮುಖ್ಯಮಂತ್ರಿ ಸ್ಥಾನದಲ್ಲಿ, ಪ್ರಾಸಿಕ್ಯೂಷನ್ ಕೊಟ್ಟ ತಕ್ಷಣ ನೈತಿಕ ಹೊಣೆ ರಾಜೀನಾಮೆಯನ್ನು ಕೊಡುವಂಥದ್ದು ಇದು ಪ್ರಥಮ ಜವಾಬ್ದಾರಿ ನಿಮ್ಮದು. ಹೀಗಾಗಿ ಆ ಜವಾಬ್ದಾರಿಯನ್ನ ನೀವು ನಡ್ಕೊಳ್ಬೇಕು. ಮತ್ತು ನೀವೇ ದಿನ ಎದ್ದು ಬೊಬ್ಬೆ ಹಾಕ್ತೀರಿ, ನಾವು ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ. ಇವತ್ತು ರಾಜ್ಯಪಾಲರು ಸಂವಿಧಾನವನ್ನು ರಕ್ಷಣೆ ಮಾಡುವಂತ ಕಾರ್ಯವನ್ನ ಮಾಡಿದ್ದಾರೆ, ಅದಕ್ಕೆ ನೀವು ಸಹಕರಿಸಿ ಅಷ್ಟೇ.
ಸರ್, ಈಶ್ವರ್ ಖಂಡ್ರೆ ಹೇಳ್ತಾರೆ, ನೀವು ಬಿಜೆಪಿ ತೀರ್ಕೊಂಡ ಕನಸು ಕಾಣತ್ತೀರಿ, ಹಿಂಬದಿಯಿಂದ ರಾಜಕೀಯ ಮಾಡೋ ಚಾಳಿ ಇದೆ ಅಂತ ಹೇಳ್ತಾರೆ
ನಮ್ಮ ಸರ್ಕಾರ
ಆ
ಸರ್.
ಕೆಡವಕ್ ಆಗೋದಿಲ್ಲ.
ಈಶ್ವರ್ ಖಂಡ್ರೆ ಅವ್ರಿಗೆ ಏನಾರ ಬುದ್ಧಿ ಇದೆ ಅನ್ರಿ? ಎಂದಾದರೂ ಯಾವ್ದಾದ್ರು ನ್ಯಾಯಬದ್ಧವಾಗಿ ಮಾತಾಡಿದಂಥದ್ದು ಎಂದಾದ್ರೂ ನೀವು ಕೇಳಿದ್ರಿ? ನಮ್ಗೇನು ಇದರಲ್ಲಿ ಬಿಜೆಪಿಗೆ ಏನ್ ಬೇಕಾಗಿದೆ? ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನಕ್ಕಿಂತ ಎರಡು ಪಟ್ಟಕ್ಕಿಂತ ಜಾಸ್ತಿ ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಜನರ ಮಧ್ಯದಲ್ಲಿ ಹೋಗಿ ಗೆದ್ದುಕೊಂಡು ಬಂದಿದೆ. ರಾ
ಗ್ಯಾರಂಟಿಗಳು ಸಹಿಸ್ಕೊಳಕ್ ಗ್ಯಾರಂಟಿಗಳು ಸಹಿಸ್ಕೋತಾ ಆಗ್ತದೆ ನಿಮ್ಗೆ.
ನಿಮ್ಮ ಗ್ಯಾರಂಟಿಗಳ ಒಂದು ವರ್ಷದ ನಂತರವೇ ಲೋಕಸಭಾ ಚುನಾವಣೆ ನಡೆದಿರೋದು. ಅಷ್ಟು ಗ್ಯಾರಂಟಿಗಳ ಮೇಲೆ ನಿಮ್ಮ ಭರವಸೆ ಇದ್ರೆ ಇವತ್ತು ರಾಜೀನಾಮೆ ಮುಖ್ಯಮಂತ್ರಿಗಳ ಒಬ್ಬರದ ರಾಜೀನಾಮೆ ಅಲ್ಲ, ಇಡೀ ಸರ್ಕಾರದ ರಾಜೀನಾಮೆಯನ್ನ ಕೊಟ್ಟಿ ಚುನಾವಣೆಗೆ ಬನ್ನಿ. ನಿಮ್ಮ ಗ್ಯಾರಂಟಿಗಳ ಭರವಸೆ ನಿಮಗಿರ್ಲಿ. ಗ್ಯಾರಂಟಿಗಳಿಂದ ಎಷ್ಟು ಜನರಿಗೆ ಮೋಸ ಮಾಡಿದಿರಿ, ಎಷ್ಟು ಹಗರಣ ಮಾಡಿದಿರಿ, ರಾಜ್ಯವನ್ನ ಎಷ್ಟು ಲೂಟಿ ಮಾಡಿದಿರಿ, ಸಂವಿಧಾನಕ್ಕೆ ಎಷ್ಟು ಸಾರಿ ಅಗೌರವವನ್ನು ತೋರಿದಿರಿ, ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳನ್ನಾಗ್ತಾ ಇದ್ದೇವೆ, ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳ ಆತ್ಮಹತ್ಯೆಗಳನ್ನಾಗ್ತಾ ಇದ್ದೇವೆ, ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆಯನ್ನು ಮಾಡ್ಕೊಳ್ತಾ ಇದ್ದೀರಿ, ಅಲ್ಪಸಂಖ್ಯಾತರ ಓಲೈಕೆಗಾಗಿ ಎಸ್ ಸಿ ಎಸ್ ಟಿ ಹಿಂದುಳಿದಂತವರು, ಬಡವರದು, ರೈತರು ಹಣವನ್ನು ದುರ್ಬಳಕೆಯನ್ನು ಮಾಡಿಕೊಂಡು ಅವರ ಓಲೈಕೆಗೆ ರಾಜಕಾರಣ ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲವೂ ನಿಮ್ಮ ನಿಮ್ಮ ಗ್ಯಾರಂಟಿಗಳ ಮೇಲೆ ಭರವಸೆ ಇದ್ರೆ ಇವತ್ತು ಸಿದ್ದರಾಮಯ್ಯನವರಿಗೆ ಕೇವಲ ಒಬ್ಬ ಮುಖ್ಯಮಂತ್ರಿಯ ರಾಜೀನಾಮೆ ಅಲ್ಲ, ಇಡೀ ಸರ್ಕಾರದ ರಾಜೀನಾಮೆಯನ್ನು ಕೊಟ್ಟು ವಜಾಗೊಳಿಸಿ ಅದಕ್ಕೆ ಚುನಾವಣೆಗೆ ಬನ್ನಿ. ನಾವು ನೀವು ಎಲ್ಲರೂ ಹೋಗ್ಕೊಂಡು ನಮ್ಮ ನಮ್ಮ ಶಕ್ತಿಯ ಮೇಲೆ ಮತ್ತೊಮ್ಮೆ ಚುನಾವಣೆ ಎದುರಿಸೋಣ.
ರಾಷ್ಟ್ರಪತಿಗಳು ಕೂಡಲೇ ರಾಜ್ಯಪಾಲರ ರಾಜೀನಾಮೆ ಪಡಿಬೇಕು, ಸ್ಥಾನದಿಂದ ಕಿತ್ತೊಗೆಯಬೇಕು ಅಂತ.
ಇವರು ಏನಿದ್ದಾರೆ ಇಂತಹ ಒಂದು ದೊಡ್ಡ ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ ಈಶ್ವರ್ ಖಂಡ್ರೆ ಏನಿದ್ದಾರೆ? ದೇಶದಲ್ಲಿ ಏನೇ ನಡೀತಾ ಇದೆ, ಕಾನೂನಾತ್ಮಕ ನಡೀತಾ ಇರುವಂಥದ್ದಕ್ಕೆ ಎತ್ತಿ ಹಿಡಿಯುವಂತ ಕರ್ತವ್ಯ ಎಲ್ಲರದ್ದು. ಮತ್ತು ಕಾನೂನಿನ ವಿರುದ್ಧವಾಗಿ ನಡ್ಕೊಂಡಿದ್ರೆ ಅದನ್ನು ಏನ್ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹೀಗಾಗಿ ಇವರ ಸಲಹೆ, ಪುಕ್ಕಟೆ ಸಲಹೆ ನಮ್ಮ ದೇಶದ ರಾಷ್ಟ್ರಪತಿಗಳಿಗೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬೇಕಾಗಿದೆ. कर्नाटक के राज्यपाल आदरणीय थावरचंद गहलोत जी कर्नाटक के मुख्यमंत्री के खिलाफ भ्रष्टाचार के अंदर जो प्रोसिक्यूशन के लिए जो अनुमति दी है, ये कानून के तहत है और संविधान को गौरव देने वाली बात है। तो इसकी कारण कर्नाटक के मुख्यमंत्री सिद्धरामैया जी तुरंत राजीनामा दे और प्रोसिक्यूशन को आपका सहयोग दे, ताकि पिछले चालीस साल से आपने समाजवादी के तहत और भ्रष्टाचार के रहत और संविधान के रक्षक के रूप में आपका जो दावा था, वो दावाओं को निभाने का समय, सही समय, आपका राजीनामा देने का समय आया है, तो आप कृपा करके राजीनामा दे, यह हम आपको मांग करते हैं।
ಸರ್ಕಾರಿ ನೌಕರರು.
और कर्नाटक के अंदर इस भ्रष्ट कांग्रेस सरकार यहाँ से मुख्यमंत्री को यदि अगर राजीनामे नहीं दिया, ए आई सी सी प्रेसिडेंट श्री मल्लिकार्जुन खड़गे जी और अपोजिशन लीडर राहुल गांधी जी से भी मैं मांग करता हूं कि आप पिछले लोकसभा चुनाव में हम सब संविधान के रक्षक है, ऐसे आपका वादा था, तो आप कृपा करके तुम्हारा मुख्यमंत्री को न समय देते हुए तुरंत राजीनामा देने के लिए आप निर्देशन दे, ये हमारा मांग है।